ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದಾರಾ ಅಂತ ಕೇಳ್ತಾ ಇವತ್ತಿನ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡ್ಬಿಟ್ಟು ಅರ್ಥ ಆಗಿರ್ಬೋದು. ಎಲ್ಲಾ ಕಡೆ ಸೌಜನ್ಯ ಸೌಜನ್ಯ ಸೌಜನ್ಯ, ಸಮೀರ್ ಸಮೀರ್ ಸಮೀರ್. ಸೊ ನಾನು ಈ ವಿಡಿಯೋದಲ್ಲಿ ಇದರ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದ್ದೆ. ಆದ್ರೂ ಮಾತಾಡ್ಬೇಕು, ತುಂಬಾ ಮಾತಾಡೋಕ್ಕೆ ಬ್ಯಾಲೆನ್ಸ್ ಇದೆ ಅಂದ್ರೆ ತುಂಬಾ ಮಾತಾಡೋಕೆ ನನ್ನ ಕಡೆಯಿಂದ ಒಂದು ಉಳಿದಿದೆ ಅನ್ನೋದು ಒಂದು ರೀತಿ ಇತ್ತು. ಸೊ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನು ಮಾತಾಡೋಕೆ ಟ್ರೈ ಮಾಡ್ತಾ ಇದ್ದೇನೆ. ಸೊ ಇದರ ಬಗ್ಗೆ ಫಸ್ಟ್ ಆಫ್ ಆಲ್ ನಾನು ಹೇಳೋದು ಏನಂದ್ರೆ, ನಮ್ಮ ಅಂದ್ರೆ Women's Day ಅನ್ನ ನಮ್ಮವರು ಎಲ್ಲರೂ ಆಚರಣೆ ಮಾಡಿದ್ರು. ಸೊ ಆಲ್ಮೋಸ್ಟ್ ನಾನು ಎಲ್ಲರ ಸ್ಟೇಟಸ್ ಅನ್ನು ನೋಡ್ತಾ ಇದ್ದೆ. ನನಗೆ ಒಂದು ಕಡೆ ಒಂದು ನಗು ಬರುತ್ತು, ಅಥವಾ ಈ ಒಂದು ಸನ್ನಿವೇಶವನ್ನ ನೋಡ್ತಾ ಇರೋ ನನ್ಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ Women's Day ಆಚರಣೆ ಮಾಡುವಂತ ನಾವು ವುಮೆನ್ಸ್ಗಳ ವಿರುದ್ಧ ಆಗಿರುವಂತಹ ಒಂದು ಅತ್ಯಾಚಾರ ಅಥವಾ ಅವರಿಗೆ ಆಗಿರುವಂತಹ ಒಂದು ಕೆಲವು ಅನ್ಯಾಯಗಳಿಗೆ ನಾವು ಧ್ವನಿ ಎತ್ತಕ್ಕೂ ಹೋಗಲ್ಲ. ಅಂದ್ರೆ ನಾವು ನಮ್ಮಷ್ಟಕ್ಕೆ ಇರ್ತೇವೆ. ಯಾರೋ ಒಬ್ರು ಧ್ವನಿ ಎತ್ತಿದ್ರೆ ಆತನ ಜಾತಿ ಧರ್ಮಗಳನ್ನ ತಂದು ಇಡ್ತೇವೆ. ಸೊ ಇದು ಹೆಂಗಾಗ್ತಾ ಇದೆ ಅಂದ್ರೆ, ನನ್ಗೆ ಒಂದು ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟೋ ಹಿಂದೂ ಸಹೋದರರು ತುಂಬಾ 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 ಅಂತಾನೆ ಹೇಳ್ಬೋದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಜಾತಿ ಧರ್ಮ ನೋಡ್ತಾ ಇಲ್ಲ, ಏನೇ ಇರ್ಲಿ ಏನೇ ಇರ್ಲಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಏನೇ ನಡೀತಾ ಇರ್ಲಿ, ಬಟ್ ಪರ್ಟಿಕ್ಯುಲರ್ ಆಗಿ ಸೌಜನ್ಯನ ವಿಷಯದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ಗೆ ಅದು ಖುಷಿ ಆಗ್ತಾ ಇದೆ. ಅಂದ್ರೆ ಕೆಲವೊಂದು ವಿಷಯಗಳನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತಾ ಇದೆ. ಅಂದ್ರೆ ಒಂದು ಏನೋ ರಾಜಕೀಯನೋ ಅಥವಾ ಒಂದು ಒಂದು ಏನೋ ಒಂದು ಅವನು ಏನಾದ್ರೂ ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಅಂತ ಇದ್ದಾನೆ ಅಂತ ಆದ್ರೆ ಏನಾದ್ರೂ ಒಂದು ತಂದಿಡ್ತಾರೆ. ಸೊ ಇಲ್ಲಿ ಸಮೀರ್ ಅವರು ಮಾಡಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಅವರನ್ನ ಕೆಲವು ಯೂಟ್ಯೂಬರ್, ಅದು ಕೂಡ ಪ್ರಮುಖ ಯೂಟ್ಯೂಬರ್ಸ್ಗಳು, ಪ್ರಮುಖರು ಹೆಸರು ಹೇಳ್ಬೇಕಂತ ಗೊತ್ತೇ ಇಲ್ಲ, ನಿಮ್ಗೆ ಗೊತ್ತಿರ್ಬೋದು ಯಾರ ಬಗ್ಗೆ ನಾನು ಮಾತಾಡ್ತೀನಿ ಅಂತ, ಧರ್ಮವನ್ನ ತಂದಿಡ್ತಾ ಇದ್ದಾರೆ. ಸೊ ಹೌದು, ಅವನು ಧರ್ಮದಲ್ಲಿ ಅವನು ಮುಸ್ಲಿಂ ಆಗಿರ್ಬೋದು, ಬಟ್ ಆತ ಮಾತಾಡಿದ್ದಂತಹ ವಿಷಯ ಒಂದು ಹೆಣ್ಣು ಮಗಳ ವಿಷಯ, ದೇವಸ್ಥಾನದ ವಿಷಯದಲ್ಲಿ ಮಾತಾಡಿದ್ದಾನೆ ಅಂತ ಹೇಳ್ತಾರೆ. ಸೊ ಆತ ಮಾತಾಡಿದ್ದು ಆ ದೇವಸ್ಥಾನ ಗವರ್ಮೆಂಟ್ ಅಂಡರ್ ಆಗ್ಬೇಕು ಅಂತಲ್ಲ, ಯಾಕೆ ಆಗ್ಲಿಲ್ಲ? ಅಲ್ಲಿ ಹಿಂದೂ ದೇವಾಲಯದ ಬದಲು ಜೈನ ದೇವಾಲಯ ಅಂತ ಇದೆ ಅಂತ ಹೇಳಿ ಒಂದು ಪರ್ಟಿಕ್ಯುಲರ್ ಆಗಿ ಇದ್ದ ನಿಜವನ್ನ ಹೇಳಿದಾನೆ ಅವನು. ಸೊ ಓಕೆ, ಇದರ ಬಗ್ಗೆನೂ ನಾನು ಮಾತಾಡ್ತೀನಿ. ಸೊ ನಾನು ಆಕ್ಚುಲಿ ನನ್ನ ಕ್ರಿಸ್ಟಿಯನು. ಸೊ ಇಲ್ಲಿ ಏನಾಗ್ತಾ ಇದೆ, ಏನಾದ್ರೂ ಒಂದು ಮಾತಾಡಿದ ಕೂಡಲೇ ಯೂಟ್ಯೂಬರ್ಗಳು ಹಣ ತಗೊಳ್ತಾ ಇದ್ದಾರೆ. ಇದೊಂದು ತುಂಬಾ ಫನ್ ಇನ್ಸಿಡೆಂಟ್ ಅಂತ ನನ್ಗನ್ನಿಸ್ತು. ಯಾಕಂದ್ರೆ ಒಂದು ಎರಡು ಚಾನೆಲ್ ನಾನು ನೋಡಿದೆ, ನಮಗೂ ಕೂಡ ಹಣವನ್ನ ಆಫರ್ ಮಾಡಿದ್ರು ಸೌಜನ್ಯ ಪರ ಮಾತಾಡ್ಲಿಕ್ಕೆ. ಸೊ ನಿಜಾನ? ಯಾಕಂದ್ರೆ ಇವಾಗ ಸಮೀರ್ ಅವ್ರಿಗೆ ಹೇಳಿದ್ರು 35 ಲಕ್ಷ ರೂಪಾಯಿ ಎಷ್ಟೋ ತಗೊಂಡಿದ್ರು ಅವರು ವಿಡಿಯೋ ಮಾಡೋಕೆ ಅಂತ ಹೇಳ್ಬಿಟ್ಟು.
ಹೆಂಗ್ ಗುರು ಇವರು ಪ್ರೆಡಿಕ್ಟ್ ಮಾಡ್ತಾರೆ ಈ ರೀತಿ? ಸೊ 35 ಲಕ್ಷ ಕೊಡೋನ್ ಯಾರು? ಒಂದು ಒಂದು ಮಾತಾಡುವಾಗ ಒಂದು ಆ ಒಂದು ಸೂಕ್ಷ್ಮತೆ, ಆ ಒಂದು ಅಷ್ಟೊಂದು ನಮ್ಮ ಜನರು ಮೂರ್ಖರ, ನಾವು ನೋಡ್ತಾ ಇರೋರು ಮೂರ್ಖರ? ಸೊ ಹೆಂಗ್ ಹೇಳ್ತಿದ್ದೀರಾ ನೀವು? ಅವನು ಹಣ ತಗೊಂಡು ವಿಡಿಯೋ ಮಾಡ್ದ, ಸೊ ಹಣ ಕೊಡೋನ್ ಯಾರು? ಅಲ್ಲಿ ಒಂದು ಕ್ವಶನ್ ಮಾರ್ಕ್ ಬರುತ್ತೆ, ಯಾರು ಅವನು? ಸೊ ಇಲ್ಲಿ ನೋಡಿ, ಕಳೆದ ಒಂದು ಕೆಲವು ವರ್ಷಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋರು ಅವರ ಆ ಒಂದು ಪರ್ಟಿಕ್ಯುಲರ್ ಆಗಿ ಹೋರಾಡ್ತಾನೆ ಇದ್ದಾರೆ. ಅವರ ಬಗ್ಗೆ ಎಷ್ಟೊಂದು ವಿಷಯಗಳನ್ನ ಇದ್ ಮಾಡಿದ್ರು, ಅವರನ್ನ ಕೊಲ್ಲೋಕ್ ಪ್ರಯತ್ನ ಪಟ್ರು, ಅವರನ್ನ ಹಂಗ್ ಟಾರ್ಗೆಟ್ ಮಾಡಿದ್ರು, ಹಿಂಗ್ ಟಾರ್ಗೆಟ್ ಮಾಡಿದ್ರು ಅಂತ. ಸೊ ಅವರೊಬ್ರು ಗಟ್ಟಿ ಮನಸ್ಸು ಮಾಡಿ ಈ ಒಂದು ವಿಷಯದಲ್ಲಿ ನಿಂತಿರೋದಕ್ಕೆ ಎಷ್ಟೋ ಜನ ಬಂದ್ರು, ಹೋರಾಟಗಾರರು ಎಷ್ಟೋ ಜನ ಬಂದ್ರು. ಅವರು ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹೇಳಿದ್ದು ನಾನು, ಅವರು ಒಂದು ಹೆಸರು ಪ್ರಮುಖರು ಅಂತ, ಅವರ ಹಿಂದೆ ಅಷ್ಟೊಂದು ಜನ ಸಪೋರ್ಟ್ ಇದ್ದಾರೆ. ಸೊ ಇಲ್ಲಿ ಅವರ ಬಗ್ಗೆ ವಿಡಿಯೋನು ನಾನು ನೋಡಿದ್ದೇನೆ, ನಾನು ಹೇಳಿದ್ದೇನೆ ಆಲ್ರೆಡಿ, ಆ ಒಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಒಂದು ಪ್ರಮುಖ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಯೂಟ್ಯೂಬರ್ಗಳಿಗೆ ನೋಟಿಸ್ ಬರೋದು ಅಥವಾ ಯೂಟ್ಯೂಬರ್ಗಳಿಗೆ ಒಂದು ಭಯ ಹುಟ್ಟಿಸುವಂತ ಕೆಲವು ಒಂದು ಘಟನೆಗಳನ್ನು ನಡೆಯುವುದು, ಏನ್ ಮಾಡಕ್ ಹೊರಟಿದ್ದೀರಾ ನೀವು? ಅಂದ್ರೆ ನೀವು ಇವಾಗ ನನ್ನ ಮನ್ಸಲ್ಲಿ ಯಾವಾಗ್ಲೂ ಇರೋದು ಇದು, ಹಂಗಂದ್ರೆ ಮಾತಾಡ್ಲೇಬಾರ್ದ? ಮಾತಾಡೋದು ತಪ್ಪೇನಾ? ನಾವು ಪ್ರಜಾಪ್ರಭುತ್ವದಲ್ಲಿದ್ವೋ ಅಥವಾ ಎಲ್ಲಿದ್ದೇವೆ? ನಮ್ಗೆ ಒಂದು ಮಾತಾಡುವಂತ ಹಕ್ಕೇ ಇಲ್ವೋ ಹಾಗಾದ್ರೆ? ಸೊ ಮಾತಾಡಿದ್ರೆ ಇಷ್ಟೊಂದು ತಪ್ಪಾಗುತ್ತಾ? ಸೊ ಮಾತಾಡಿದ್ರೂ ತಪ್ಪು ಅಂತ ಹೇಳೋದಾದ್ರೆ, ಹಂಗಾದ್ರೆ ಸುಮ್ನಿರಿ ಅಲ್ವಾ, ಎಲ್ಲರೂ ಸುಮ್ನಿರೋಣ, ಏನಾಗುತ್ತೆ ನೋಡೋಣ ಅಂತ ಹೇಳೋದಾದ್ರೆ ಎಷ್ಟು ಸರಿ ಆ ಒಂದು ವಿಷಯಗಳು? ಸೊ ನಮ್ಮ ಅಕ್ಕಪಕ್ಕದಲ್ಲಿ ನಡೆಯುವಂತ ವಿಷಯಗಳಿಗೆ ನಾವು ಧ್ವನಿ ಎತ್ತದಿದ್ರೆ ಅಲ್ಲೂ ತಪ್ಪಾಗುತ್ತವೇನೋ ಅಂದ್ರೆ ಕೆಲವರು ಹೇಳ್ತಾರೆ ಅವನು ಧ್ವನಿ ಎತ್ತಿದ್ರು ತಪ್ಪು, ಧ್ವನಿ ಎತ್ತದಿದ್ರು ತಪ್ಪು ಅಂತ. ಸೊ ಇಲ್ಲಿ ಸಮೀರ್ ಅವರ ವಿಡಿಯೋ ಎಷ್ಟೊಂದು ಸಂಚಲನ ಮೂಡಿಸಿದ್ಯೋ ಇಲ್ವೋ ಗೊತ್ತಿಲ್ಲ. ಆತ ಮುಸಲ್ಮಾನ ಅನ್ನೋ ಒಂದು ವಿಷಯವನ್ನ ತುಂಬಾ ಜನರು ಇದ್ ಮಾಡ್ತಾ ಇದ್ದಾರೆ. ಸೊ ನನ್ಗೆ ಒಂದೊಂದ್ ಕಡೆ ಅನಿಸ್ತಾ ಇದೆ, ಆತನಿಗೆ ವಿಡಿಯೋ ಮಾಡಕ್ಕೆ ಯಾವ ದೇವರು ಒಬ್ಬರನ್ನ ಇದ್ ಮಾಡಿದಾರೋ ಗೊತ್ತಿಲ್ಲ, ಬಟ್ ವಿಡಿಯೋ ಮಾಡಿ ಒಂದು ಇಷ್ಟೊಂದು ವೈರಲ್ ಆಗಿ ಎಷ್ಟೊಂದು ಜನರಿಗೆ ತಲುಪಿದೆ ಅಂದ್ರೆ ಎಲ್ರು ಮಾತಾಡ್ತಾ ಇದ್ದಾರೆ, ಎಲ್ರು ಮಾತಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಕೆಲವೊಂದು 2-3 ಚಾನೆಲ್ಗಳು, ಟಿವಿ ಚಾನೆಲ್ಗಳು, ಆ ಅಫಿಷಿಯಲ್ ನ್ಯೂಸ್ ಚಾನೆಲ್ಗಳು ಕೂಡ ಮಾತಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಸಣ್ಣ ಬದಲಾವಣೆ ಅಂತ ಆಗಿದೆ, ಸಂಚಲನ ಅಂತ ಆಗಿದೆ. ದಯವಿಟ್ಟು ಇದಕ್ಕೆ ಜಾತಿ ಧರ್ಮ ಅಂತ ಹಾಕ್ಬೇಡಿ. ಆಗೋದಾದ್ರೆ ನಾವು ಸಪೋರ್ಟ್ ಮಾಡೋಣ, ಇಲ್ಲದಿದ್ದರೆ ಸುಮ್ಮನೆ ಕೂತ್ಕೊಳ್ಳೋಣ. ಮತ್ತೆ ಯೂಟ್ಯೂಬರ್ಸ್ ಗಳಿಗೆ ಹಣ ಕೊಡ್ತಾರೆ ಹಣ ಕೊಡ್ತಾರೆ ಅಂತ ಹೇಳೋ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಿಗೆ ನಾನೊಂದು ಮಾಡೋ ರಿಕ್ವೆಸ್ಟ್, ಸೊ ಯಾರು ಹಣ ಕೊಡ್ತಾ ಇದ್ದಾರೆ ಅಂತ ದಯವಿಟ್ಟು ಹೇಳಿ, ಯಾರು ಹಣ ಕೊಡ್ತಾ ಇದ್ದಾರೆ ಅಂತ ದಯವಿಟ್ಟು ಹೇಳಿಬಿಟ್ಟು ನೀವು ಹೇಳಿ. ಯಾಕಂದ್ರೆ ಕೆಲವೊಬ್ರು ನಾವು ಹೆಸರು ತಗೊಳ್ಳಲ್ಲ, ಅವರೊಬ್ರು ನನಗೆ ಫೋನ್ ಮಾಡಿದ್ರು, ಇವರೊಬ್ರು ನನಗೆ ಫೋನ್ ಮಾಡಿದ್ರು, ದಯವಿಟ್ಟು ಬೇಡ ಆ ರೀತಿ. ಯಾಕಂದ್ರೆ ನಾವು ಒಂದು ಮಾತಾಡ್ತಾ ಇದ್ದೀವಿ ಅಂತ ಹೇಳೋದಾದ್ರೆ ಅದಕ್ಕೆ ಒಂದು ಕರೆಕ್ಟ್ ಆಗಿ ಸಾಕ್ಷಿ ಇರ್ಬೇಕು. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಓಪನ್ ಆಗಿ ಮಾತಾಡಿ ಅಲ್ವಾ, ಆತ ಹಣ ಕೊಡ್ತಾ ಇದ್ದಾನೆ, ಈತ ಹಣ ಕೊಡ್ತಾ ಇದ್ದಾನೆ, ಇವನು ಹಣವನ್ನ ನನ್ಗೆ ಆಫರ್ ಮಾಡಿದ್ದಾನೆ, ಸೊ ಅದನ್ನೊಂದು ಹೇಳ್ಬೋದಲ್ವಾ. ಸೊ ಈ ತರ ಒಂದು ಹೇಳೋದ್ ಬಿಟ್ಟು ನಮ್ಗೆ ಬೇಕಾದಂತೆ ನಾವು ಗಾಳಿ ಸುದ್ದಿಗಳನ್ನ ಹರಡ್ತಾ ಹೋದ್ರೆ, ಅಂದ್ರೆ ನಮ್ಗೆ ಬೇಕಾದ ರೀತಿಯಲ್ಲಿ ನಾವೊಂದು ಹೇಳ್ತಾ ಹೋದ್ರೆ, ಸೊ ಇವಾಗ ಆಲ್ರೆಡಿ ಒಂದು ಬಂದಿರುವಂತ ನ್ಯೂಸ್ ಅಂದ್ರೆ ಒಂದು 82 ಲಕ್ಷ ಚಾನೆಲ್ಗಳನ್ನ, ಕರೆಕ್ಟ್ ಆಗಿ ಅವ್ರಿಗೆ ಗೊತ್ತಿಲ್ಲ, ನಾನೊಂದು ಎಲ್ಲೋ ನೋಡಿದ್ದು, 82 ಲಕ್ಷ ಚಾನೆಲ್ ಯೂಟ್ಯೂಬ್ ಚಾನೆಲ್ಗಳನ್ನ ಯೂಟ್ಯೂಬ್ ಅವರು ಕಿತ್ತಾಕಿದ್ದಾರೆ ಅಂತ. ಸೊ ಹೆಂಗಾಗ್ತಾ ಇದೆ ಪರಿಸ್ಥಿತಿ ಅಂದ್ರೆ, ನಮ್ಮ ಪ್ರಜಾಪ್ರಭುತ್ವ ದೇಶದಲ್ಲಿ ನಾವು ಮಾತಾಡುವ ಹಾಗೆ ಇಲ್ಲ. ಅಂದ್ರೆ ಇವಾಗ ನೋಡಿ, ಯೂಟ್ಯೂಬ್ ಚಾನೆಲ್ ಆಲ್ಮೋಸ್ಟ್ ಒಂದು 70% ನ್ಯೂಸ್ ಚಾನೆಲ್ಗಳಾಗ್ತಾ ಇದೆ. ಯಾಕಂದ್ರೆ ನ್ಯೂಸ್ ಚಾನೆಲ್ಗಳು ಮಾಡಿದಂತ ಕೆಲಸಗಳನ್ನ ನಾವು ಯೂಟ್ಯೂಬ್ ಅವರು ಮಾಡ್ತಾ ಇದ್ದೇವೆ. ಅಂದ್ರೆ ಎಲ್ಲವನ್ನೂ ಅಂತ ಹೇಳ್ತಾ ಇಲ್ಲ, ಕೆಲವೊಂದು ಕಡೆ ಕೆಲವೊಬ್ರು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ತುಂಬಾ ಚೆನ್ನಾಗಿ ಅವರ ಅವರ ಒಪಿನಿಯನ್ ಅನ್ನ ಕರೆಕ್ಟ್ ಆಗಿ ಒಂದು ಜನರಿಗೆ ತಲುಪಿಸ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ತಾ ಇದೆ, ಎಲ್ಲವನ್ನು ಅಂದ್ರೆ ಯಾರಾದ್ರೂ ಒಬ್ರು ಮಾತಾಡಿದ್ರೆ, ಇವಾಗ ಒಂದು ಚಾನೆಲ್ ನೋಡಿರ್ಬೋದು ನೀವು, ಮಂಗಳೂರದ್ದು ಒಂದು ಒಳ್ಳೆಯ ಚಾನೆಲ್, ತುಂಬಾ ಒಂದು ಹೆಸರು ಹೋದಂತ ಚಾನೆಲ್ ಅನ್ನ ಕಿತ್ತಾಕಿದ್ದಾರೆ. ಸೊ ಯಾಕೆ ಇವರು ಇವಾಗ ತಪ್ಪೇ ಮಾಡಿಲ್ಲ, ನಾವು ತಪ್ಪೇ ಮಾಡಿಲ್ಲ ಅಂತ ಆದ್ರೆ ಯಾತಕ್ಕೆ ನಾವು ಹೆದರ್ತೇವೆ? ಒಬ್ಬರ ಬಗ್ಗೆ ನಾವು ಎಲ್ಲೋ ಹೆದರ್ತಿದ್ದೇವೆ ಅಂದ್ರೆ ನಾವು ಏನಾದ್ರೂ ಒಂದು ತಪ್ಪು ಮಾಡಿದ್ದೇವೆ ಅಂತ ಅರ್ಥ ಅಲ್ವಾ? ಸೊ ತಪ್ಪೇ ಮಾಡದೆ ನಾವು ಚಾನೆಲ್ಗಳನ್ನ ಕಿತ್ತಾಕೋದು ಅಥವಾ ಅವರಿಗೆ ಹೆದರಿಸುವುದು ಅಥವಾ ಅವರನ್ನ ಭಯಪಡಿಸುವುದು ಯಾಕೆ ಇದು ಆಗ್ತಾ ಇದೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಸೊ ನಿಜವಾಗ್ಲೂ ಇದೊಂದು ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಎಷ್ಟು ಸರಿ ಆಗ್ತಾ ಇದೆ, ಎಷ್ಟು ತಪ್ಪಾಗ್ತಾ ಇದೆ ಅಂತ ಗೊತ್ತಿಲ್ಲ. ಸೊ ಇದೆಲ್ಲ ನಡೀತಾ ಇದೆ ಅಂತ ಹೇಳುವಾಗ ತುಂಬಾ ಬೇಜಾರಾಗುತ್ತೆ. ಅಂದ್ರೆ ನಾವು ನಮ್ಗೆ ನಮ್ ನಮ್ಮ ನನ್ನ ಅನಿಸಿಕೆ ಏನಂದ್ರೆ, ಒಂದು ಏನೋ ಒಂದು ಕಡೆ ಒಂದು ಚೇಂಜಸ್ ಆಗ್ತಾ ಇದೆ, ಏನೋ ಒಂದು ಕಡೆ ಯಾವುದೋ ಒಂದು ವಿಷಯದಲ್ಲಿ ಚೇಂಜಸ್ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ ನಾವು ಆ ವಿಷಯಗಳಿಗೆ ಸಪೋರ್ಟ್ ಮಾಡ್ಬೇಕು, ಇಲ್ವಾ ಸುಮ್ನೆ ಕೂತ್ಕೊಳ್ಬೇಕು. ಅದು ಬಿಟ್ಟು ನಾವು ನೆಗೆಟಿವಿಟಿಯನ್ನ ನಾವು ಆದಷ್ಟು ಕಮ್ಮಿ ಮಾಡೋಣ. ಸೊ ಆದಷ್ಟು ನಾವು ಒಳ್ಳೆ ಮನಸ್ಸಿನಿಂದ ಒಳ್ಳೆ ರೀತಿಯಿಂದ ನಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಇಷ್ಟು ವಿಡಿಯೋ. ಸೊ ನನಗೆ ಅನಿಸಿದ್ದನ್ನ ನಾನು ಹೇಳಿದ್ದೇನೆ, ಇದರಲ್ಲಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ. ಸೊ ನನ್ನ ಪ್ರಕಾರ ನಾನು ಆಲ್ಮೋಸ್ಟ್ ಸರಿಯಾಗಿ ಮಾತಾಡಿದ್ದೇನೆ ಅಂತ ನನ್ನ ಅನಿಸಿಕೆ. ಸೊ ಈ ತರನೇ ನಮ್ಗೆ ನಮ್ಮ ಎಲ್ಲಾ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ, so take care, bye bye.